ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ನಿಮ್ಮೆಲ್ಲರ Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಗೌರಿ ಗಣೇಶ ಹಬ್ಬದ ದಿನದ ವಿಡಿಯೋ. ಮನೆಯಲ್ಲಿ ಮೂರು ಜನನೂ ಮಕ್ಕಳು ಸೇರಿದ್ದಾರೆ. ಗಣೇಶನ ಹಬ್ಬ ಅಂದರೆ ಅವ್ರಿಗೆ ತುಂಬ ಪ್ರೀತಿ ಆಗಿರೋದ್ರಿಂದ ಅವರು ಮೂರು ಜನನೂ ಹಬ್ಬಕ್ಕೆ ಬಂದಿದ್ದಾರೆ. ಇಬ್ಬರಿಗೆ ಕಾಲೇಜ್ ರಜೆ ಇತ್ತು. ದೊಡ್ಡ ಮಗ ಅವನ ಡ್ಯೂಟಿಗೆ ರಜೆ ಮಾಡಿಕೊಂಡು ಹಬ್ಬದ ಸಲುವಾಗಿ ಊರಿಗೆ ಬಂದಿದ್ದಾನೆ. ಮೂರು ಜನ ಮಕ್ಕಳು ಮನೆಯಲ್ಲಿರೋದ್ರಿಂದ ನಾನು ಯಾವಾಗಲೂ ಅರ್ಧ ಲೀಟ್ರ್ ಹಾಲು ತೊಗೊಳ್ತಿದ್ದೆ. ಈಗ ಮಕ್ಕಳು ಮೂವರು ಇರೋದ್ರಿಂದ ಇನ್ನೂ ಅರ್ಧ ಲೀಟ್ರ್ ಹಾಲು ಹೆಚ್ಚಿಗೆ ತೊಗೊಂಡು 1 ಲೀಟ್ರ್ ಹಾಲನ್ನು ಕಾಸೋದಕ್ಕಿಟ್ಟೆ. ಇವತ್ತು ತಿಂಡಿಗೆ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ. ಮಕ್ಕಳಿಗೆ ದೋಸೆ ಅಂದರೆ ಇಷ್ಟ, ಹಾಗಾಗಿ ದೋಸೆನೇ ಮಾಡೋಕ್ಕೆ ಪ್ರಿಪೇರ್ ಮಾಡಿದ್ದೆ. ಆಲೂಗಡ್ಡೆ ಬೇಯಿಸೋದಕ್ಕಿಟ್ಟೆ. ಇಟ್ಟು ಹಾಲನ್ನು ಕಾಸೋದಕ್ಕೆ ಹಾಲಿನ ಪ್ಯಾಕೆಟೆಲ್ಲ ಓಪನ್ ಮಾಡಿ ಹಾಲನ್ನು ಹಾಲಿನ ಕುಕ್ಕರಲ್ಲಿ ಹಾಕಿ ಕಾಯಿಸೋದಕ್ಕಿಟ್ಟೆ. ಒಂದು ಅರ್ಧ ಲೀಟ್ರ್ ಮೊಸರನ್ನು ತರಿಸಿದ್ದೆ. ಮಕ್ಕಳಿಗೆ ಮಧ್ಯಾಹ್ನ ಊಟಕ್ಕೆ ಮೊಸರು, ಹಾಲು ಈ ರೀತಿ. ಮತ್ತು ಇದ್ರ ಮಧ್ಯೆ ನಾನು ಕಾಫಿ ಕುಡಿದೆ. ಅವರು ಕೂಡ ಇನ್ನೂ ಮಲಗಿದ್ರು, ಹಾಗಾಗಿ ನಾನೊಬ್ಬಳೇ ಕಾಫಿ ಮಾಡ್ಕೊಂಡು ಕುಡ್ದಿದ್ದಾಯಿತು. 8:30 ಆಗ್ತಾ ಬಂದ್ರೂ ಮಕ್ಕಳಿನ್ನೂ ಎದ್ದಿರಲಿಲ್ಲ. ರಾತ್ರಿ ಎಲ್ಲರೂ ಸೇರಿರೋದ್ರಿಂದ ನಗಾಡ್ತಾ ಮಾತಾಡ್ತಾ ಕಾಮಿಡಿ ಮಾಡ್ತಾ ಎಷ್ಟು ಲೇಟಾಗಿ ಮಲಗಿದ್ರು. ಅವರಿಬ್ಬರು ಇನ್ನೂ ಮಲಗಿದ್ರು. ಎರಡನೇ ಮಗ ಏನು ಅವನು ಸ್ವಲ್ಪ ಬೇಗ ಎದ್ದೇಳೋ ಅಭ್ಯಾಸ, ಅವನು ಎದ್ದು ಆಲ್ರೆಡಿ ನನಗೆ ತರಕಾರಿ ಎಲ್ಲ ತಂದುಕೊಟ್ಟು ಹೊರಗಡೆ ಹೋಗಿದ್ದ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಗಣಪತಿ ಪ್ರಿಯವಾದ ಕಡುಬು ಮಾಡಬೇಕು, ಮನೇಲಿ ಮಕ್ಕಳು ಇದ್ದಾರೆ ಅವ್ರಿಗೂ ಬೇಕಲ್ಲ ಅಂತ ಇಷ್ಟ ಮಕ್ಕಳಿಗೂ ಕೂಡ ಅಂತೇಳಿ ಇವತ್ತು ಕಡುಬಿಗೆ ರೆಡಿ ಮಾಡಿಕೊಂಡೆ. ಮೈದಾ ಹಿಟ್ಟಿಂದ ಗಟ್ಟಿಯಾಗಿ ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸಣ್ಣ ಸಣ್ಣ ಆಕಾರದ ಪೂರಿ ರೀತಿ ಅಗಲವಾದ ಹಾಳೆಗಳನ್ನ ಉದ್ಕೊಂಡೆ. ಉದ್ಕೊಂಡು ಒಂದು ಭಾಗ ತೊಗರಿಬೇಳೆಗೆ ಕಾಲು ಭಾಗ ಹೆಸರುಬೇಳೆ, ಕಾಲು ಭಾಗ ಕಡಲೆಬೇಳೆ ಹಾಕಿ ಬೇಯಿಸ್ಕೊಂಡು ಅದರ ಅಳತೆ ತಕ್ಕನಾಗಿ ಬೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಅದೆಲ್ಲ ಬೆಂದ ನಂತರ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಅದು ತಣ್ಣಗಾದ ಮೇಲೆ ಮಿಕ್ಸಿ ಮಾಡಿಕೊಂಡು ಹೂರ್ಣನೂ ರೆಡಿ ಮಾಡಿಟ್ಕೊಂಡೆ. ಗಣಪತಿಗೆ ಕಡಲೆಬೇಳೆ ಅಂದರೆ ತುಂಬ ಪ್ರೀತಿ, ಹಾಗಾಗಿ ನಾನು ತೊಗರಿಬೇಳೆ ಕಡುಬಿನ ಜೊತೆಗೆ ಕಡಲೆಬೇಳೆನೂ ಸೇರಿಸಿದೆ. ಮತ್ತು ರುಚಿ ಚೆನ್ನಾಗಿರುತ್ತೆ ಹೆಸರುಬೇಳೆ ಅಂತ ಈ ಸಲ ಹೆಸರುಬೇಳೆನೂ ಟ್ರೈ ಮಾಡಿದೆ. ಮೂರು ಬೇಳೆಗಳನ್ನೂ ಸೇರಿಸಿ ಕಡುಬನ್ನು ಮಾಡೋದಕ್ಕೆ ಹೂರ್ಣನ ತಯಾರು ಮಾಡಿದೆ.
ನಮ್ಮ ಏರಿಯಾ ಗಣಪ, ನಮ್ಮ ಮನೆ ಹತ್ರ ಇರೋ ಗಣಪತಿಗೆ ಪ್ರತಿ ವರ್ಷ ನೈವೇದ್ಯ ಕೊಟ್ಟಿರ್ತೀನಿ ಕಡುಬು ಮಾಡಿ. ಅಲ್ಲಿಗೆ ಪೂಜೆಗೆ ಹೋಗಬೇಕಾಗಿತ್ತು, ಹಾಗಾಗಿ ಅಲ್ಲಿಗೆ ಅಂತಲೇ ದೊಡ್ಡದಾಗಿರೋ ಕಡುಬು ಮಾಡಿಕೊಂಡೆ. ಅಲ್ಲಿಗೆ ಒಂದು 11 ಕಡುಬು ಮಾಡಿದ್ದೆ. ಗಣಪತಿಗೆ 11 ಮತ್ತು 21 ಈ ರೀತಿಯಾಗಿ ಕೊಡ್ತಾರೆ ನೈವೇದ್ಯಕ್ಕೆ. ನಾನು 11 ಕಡುಬು ದೊಡ್ಡದು ಮಾಡಿಕೊಂಡೆ. ಸ್ವಲ್ಪ ಅನ್ನನೂ ಮಾಡಿದ್ದೆ, ಜೊತೆಗೆ ಹೀರೆಕಾಯಿ ಪಲ್ಯ ಮಾಡಿದ್ದೆ, ಕಟ್ಟಿನ ಸಾರು ಮಾಡಿ ಹಪ್ಪಳ, ಸಂಡಿಗೆ, ಮಜ್ಜಿಗೆ, ಮೆಣಸಿನ್ಕಾಯಿನೂ ಕರೆದು ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿಟ್ಕೊಂಡೆ. ಮನೆಯಲ್ಲಿ ಒಂದು ಪುಟಾಣಿ ಗಣಪತಿ ವಿಗ್ರಹ ಇದೆ. ನಾವು ಗಣಪತಿ ವಿಗ್ರಹನ ಯಾವ ಊರು ನೆನಪಾಗ್ತಾ ಇಲ್ಲ, ಇಡಗುಂಜಿಲಿ ಗಣಪತಿ ವಿಗ್ರಹನ ತಗೊಂಡಿದ್ವಿ. ನಮ್ಮ ಅಕ್ಕಂದ್ರ ಜೊತೆ ಎಲ್ಲ ಟ್ರಿಪ್ ಹೋಗಿದ್ವಿ. ಆವಾಗ ಇಡಗುಂಜಿಲಿ ಗಣಪತಿ ವಿಗ್ರಹ ನಾನು ತೊಗೊಂಡಿರಲಿಲ್ಲ, ನಮ್ಮ ಅಕ್ಕಂದ್ರು ಕೊಡಿಸಿದ್ರು. ಅವರೆಲ್ಲರೂ ತೊಗೊಂಡ್ರು. ಆವಾಗ ನನಗೂ ಒಂದು ಕೊಡಿಸಿದ್ರು. ಆ ಗಣಪತಿ ವಿಗ್ರಹ ಇರೋದರಿಂದ ನಾನು ಸಂಕಷ್ಟ ಚತುರ್ಥಿ ಇದ್ದಾಗನೂ ಆ ಗಣಪತಿ ವಿಗ್ರಹಕ್ಕೆ ಕರ್ಕಿ ಏರಿಸಿ ಪೂಜೆ ಮಾಡಿರ್ತೀನಿ. ಇದು ಗಣಪತಿ ಹಬ್ಬ ವಿಶೇಷವಾಗಿರ್ತಕ್ಕಂಥ ದಿನ. ಮನೆಯಲ್ಲಿ ದೊಡ್ಡದಾಗಿರೋ ಗಣಪತಿ ವಿಗ್ರಹ ಇದೆ ಅಂತ ಹೇಳಿ ಈ ಗಣಪತಿಗೆ 5 ಸಣ್ಣದಾಗಿರ್ತಕ್ಕಂಥ ಕಡುಬು ಮಾಡಿಕೊಂಡು ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಕಡುಬು ಮಾಡಿ ಆಮೇಲೆ ಊಟ ಮಾಡುವಾಗ ಎಲ್ರಿಗೂ ಮಾಡಿದ್ರಾಯಿತು ಅಂತೇಳಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿದೆ. ಕಡುಬು ಮಾಡಿ ತಕ್ಕೊಂಡು ಈ ರೀತಿ ಇತ್ತು ಗಣೇಶನ ಹಬ್ಬ. ನನ್ನ ಮಕ್ಕಳಿಗೆ ಗಣೇಶನ ಹಬ್ಬ ಅಂದರೆ ತುಂಬ ಇಷ್ಟ. ಸುಮಾರು 8-9 ವರ್ಷದ ಕೆಳಗೆ ಅವರು ಗಣಪತಿ ಓಣೆಯಲ್ಲಿ ಗಣಪತಿ ಕೂಡಿಸ್ಬೇಕು ಅಂತ ಹೇಳಿ ಮನೆ ಮನೆಗೆಲ್ಲರ ಹತ್ರನೂ ಸೇರಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಒಂದು ಪುಟಾಣಿ ಗಣಪತಿ ವಿಗ್ರಹ ತಂದುಬಿಟ್ಟಿದ್ರು. ಅದು ಮಂಟಪ ಏನೂ ರೆಡಿ ಮಾಡ್ದೇ ಮುಂಚೆಯೇ ತಂದುಬಿಟ್ಟಿದ್ದಾರೆ ಗಣಪತಿ ವಿಗ್ರಹ. ದುಡ್ಡು ಕಲೆಕ್ಟ್ ಆದ ತಕ್ಷಣವೇ ಆ ಮಂಟಪ ರೆಡಿ ಮಾಡ್ದೇ ತಂದುಬಿಟ್ಟಿದ್ದಾರೆ. ಇದನ್ನು ಎಲ್ಲಿಡಬೇಕು ಗಣಪತಿ ವಿಗ್ರಹನ ನಾನು ಅಂತ ಗೊತ್ತಾಗದೆ ನನ್ನ ಮಗ ತಂದು ಮನೆ ದೇವ್ರ ಮನೆ, ನಮ್ಮ ಮನೆ ದೇವ್ರ ಕಟ್ಟೆ ಮೇಲೆ ಅವನು ಏರಿಯಾದಲ್ಲಿ ಕೂಡಿಸ್ಬೇಕಂತ ತಂದಿರೋ ಗಣಪತಿನ ನಮ್ಮ ಮನೆ ಒಳಗೆ ತಂದು ದೇವ್ರ ಕಟ್ಟೆ ಮೇಲೆ ಇಟ್ಟಿದ್ದ ನನ್ನ ಎರಡನೇ ಮಗ. ಹಾಗಾಗಿ ಮನೆ ಒಳಗೆ ಅದೆಷ್ಟಿಗೆ ಗಣಪತಿ ಒಬ್ಬ ಸಣ್ಣ ಮಗನ ಕಾರಣ ಮುಖಾಂತರ ಬಂದಿದೆ ಅಂದರೆ ನೀವು ಗಣಪತಿ ಪೂಜೆ ಮಾಡಿ ಅಂತ ಎಲ್ಲರ ಬಾಯಲ್ಲೂ ಒಂದು ತೊಂದರೆ, ಹಿರಿಯರ ಬಾಯಲ್ಲಿ ಎಲ್ಲ. ಹಾಗಾಗಿ ನಾವು 3 ವರ್ಷ ಗಣಪತಿ ಪೂಜೆ ಮಾಡಿದ್ವಿ, ಗಣಪತಿನ ಕೂರಿಸಿದ್ವಿ. ಭಾಳ ಖುಷಿ ನನ್ನ ಮಕ್ಕಳಿಗೆ ಗಣಪತಿ ಕೂರಿಸೋದು ಅಂದರೆ. ಈ ರೀತಿ ಆಯಿತು ನೋಡಿ ನಮ್ಮದು. ಈಗ 10 ವರ್ಷ ಆಯಿತು ಗಣಪತಿ ಪೂಜೆ ಮಾಡೋದು ಬಿಟ್ಟು. ನೆಕ್ಸ್ಟು ನನ್ನ ಮಕ್ಕಳು ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರ ಮುಂದೆ ದೊಡ್ಡವರಾದಮೇಲೆ ಅವ್ರ ಮನೇಲಿರಬೇಕು ಗಣಪತಿ ಪೂಜೆ ಮಾಡಬೇಕು ಅಂದರೆ. ಹಾಗಾಗಿ ಅವರೆಲ್ಲ ಸೆಟ್ಲ್ ಆಗಲಿ, ಆಗ ನಾವು ಮತ್ತೆ ಗಣಪತಿ ಇಡೋ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ನಮಸ್ಕಾರ ಎಲ್ರಿಗೂ.